Siddaramaiah ವಿಚಾರದಲ್ಲಿ ಎಫ್ಐಆರ್ ದಾಖಲಾಗಿರೋದು ಅನೇಕ ಆಯಾಮಗಳಿದ್ದಾವೆ, ಅನೇಕ ವಿಚಾರಗಳಿದ್ದಾವೆ. ಮೊದಲು ಈಗ Snehamayi Krishna ಬೇರೆ ಮಾತನಾಡಿದ್ದಾರೆ. ಅವರು ಮಾತನಾಡಿರುವಂಥ ಒಂದು ಬೈಟ್ ಇದೆ, ಆ ಬೈಟ್ ಪ್ಲೇ ಆದ ತಕ್ಷಣ ಡಿಬೇಟ್ ಮುಂದುವರಿಯುತ್ತೆ.
ಸರ್, ಅವರು ಎಫ್ I R ದಾಖಲು ಮಾಡದೆ ಭಾಳ ನಾಟಕಗಳನ್ನ ಆಡ್ತಿದ್ರು. ನಾನು ಹೀಗಾಗಿ ಇವತ್ತು ಬೆಳಗ್ಗೆ ಮಾಧ್ಯಮದ ಮುಂದೆ ಸ್ವಲ್ಪ ತೀವ್ರ ಇದಾಗಿ ಮಾತಾಡಿದೆ. ಸೊ ಬಹುಶಃ ಈ ಕಾರಣದಿಂದ ಮೇಲಾಧಿಕಾರಿಗಳಿಂದ ಅವ್ರಿಗೆ ಒತ್ತಡ ಬಂದಿರಬೇಕು. ಸೊ ಈ ಕಾರಣದಿಂದ ಈಗ ಎಫ್ I R ದಾಖಲು ಮಾಡಿದರೆ ಸೊ ನಮ್ಮ ಹೋರಾಟಕ್ಕೆ ಮತ್ತೊಂದು ಜಯ ಸಿಕ್ಕಂತಾಗಿದೆ.
ಸಮಾಧಾನ ತಂದಿದೆಯಾ?
ಸಮಾಧಾನ ಈಗ ನಮ್ಮ ಪ್ರಾಮಾಣಿಕ ಹೋರಾಟಕ್ಕೆ ಯಾವತ್ತೂ ಜಯ ಸಿಗುತ್ತೆ ಅನ್ನೋ ಕಾರಣಕ್ಕೆ ಇದೊಂದು ಉದಾಹರಣೆ. ಸೊ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ವಿರುದ್ಧ ಒಬ್ಬ ಜನಸಾಮಾನ್ಯ ಕೂಡ ಹೋರಾಟ ಮಾಡಿ ಒಬ್ಬ ಭ್ರಷ್ಟ ಮುಖ್ಯಮಂತ್ರಿಗೆ ಶಿಕ್ಷೆ ಕೊಡಿಸ್ಬೋದು ಅನ್ನೋದಕ್ಕೆ ಇದೊಂದು ಪ್ರಕರಣ ಉದಾಹರಣೆ ಆಗಿದೆ. ಇದು ರಾಜ್ಯದ ಜನತೆ ಅರ್ಥ ಮಾಡ್ಕೋಬೇಕು. ನಾವು ಈ ದೇಶದ ನಾಗರಿಕರಾಗಿ ಈ ದೇಶದಲ್ಲಿ ಇಂಥ ಸಿದ್ದರಾಮಯ್ಯನವರಂಥ ಭ್ರಷ್ಟ ರಾಜಕಾರಣಿ ಮಾಡುವಂಥ ಅಕ್ರಮಗಳನ್ನ, ಅನ್ಯಾಯಗಳನ್ನ ತಡಿಬೇಕು ಅಂತೇಳಿ ಮನವಿ ಮಾಡ್ತಾರೆ.
ಈಗ ಲೋಕ
ದಾಖಲು ಮಾಡಿದ್ರು ಕೂಡ ಅವ್ರ ಮೇಲೆ ಕ್ರಮ ತಗೊಳ್ಳೋದಂತ ಖಚಿತ. ಯಾಕಂದರೆ ಅವರು ಪ್ರಾಮಾಣಿಕವಾಗಿ ನ್ಯಾಯಾಲಯದ ಆದೇಶಕ್ಕೆ ಪೂರಕವಾಗಿ ಮಾಡಿಲ್ಲ. ಸೊ ನಮ್ಮ ಒಂದು ಮಾತಿನ ಇದಕ್ಕೆ ಬಹುಶಃ ಮೇಲಾಧಿಕಾರಿಗಳ ಒತ್ತಡಕ್ಕೆ ಒಳಗಾಗಿದ್ರೆ ಅದು ಇದುವರೆಗೂ ಅವ್ರಿಗೇನು ಕಾನೂನು ಬಾಹಿರವಾಗಿ ನಡ್ಕೊಂಡಿದ್ರೆ ಅದಕ್ಕೆ ಸಂಬಂಧಪಟ್ಟಾಗ ಅವ್ರು ಶಿಕ್ಷೆ ಕೊಡಿಸೋದು ಖಚಿತ.
ಈಗ ಸೋಮವಾರ ಮತ್ತೆ ಹೈಕೋರ್ಟಿಗೆ ಹೋಗ್ತಾ ಇದ್ದಾರೆ, ಸಿ ಬಿ ಐಗೆ ತನಿಖೆ ಆಗ್ಲೇಬೇಕು ಅಂತ ಹೇಳಿ ಕೇಳಕ್ಕೆ
ಹೌದು ಸರ್, ಖಂಡಿತವಾಗ್ಲೂ ಹೋಗ್ತಿದೀವಿ. ಸೊ ಈ ಪ್ರಕರಣ ಸಿ ಬಿ ಐಗೆ ನಾವು ಪರಿಚಯ ಕೊಡಿಸ್ತೀವಿ.
ಸಿ ಬಿ ಐಗೆ ಪ್ರಕರಣ
ಖಂಡಿತವಲ್ಲ ಸರ್. ಈಗ ಪ್ರಾರಂಭಿಕ ಹಂತದಲ್ಲೇ ಒಂದು ಪ್ರಕರಣ ದಾಖಲು ಮಾಡೋದಕ್ಕೆ ಇವರು ಇಷ್ಟೊಂದು ಆಟ ಆಡಿದ್ರೆ ಅಂತಂದರೆ ಏನು ಇವ್ರು ನಿಜವಾಗ್ಲೂ, ಮತ್ತು ಅದಕ್ಕೂ ಎಂತ ಮುಖ್ಯವಾಗಿ ಒಂದು ಮೊಬೈಲ್ ಫೋನ್ಗೆ ಎದುರ್ಕೊಳ್ಳೋಂಥ ಪೊಲೀಸ್ ಎಸ್ ಪಿ, ಒಂದು ಮೊಬೈಲ್ ಫೋನ್ಗೆ ಎದುರ್ಕೊಳ್ಳೋ ವ್ಯಕ್ತಿ ನಿಜವಾಗ್ಲೂ ಒಬ್ಬ ಮುಖ್ಯಮಂತ್ರಿ ವಿರುದ್ಧ ತನಿಖೆ, ಪ್ರಾಮಾಣಿಕ ತನಿಖೆ ಮಾಡಿ ಆ ಸತ್ಯನ ಎತ್ತಿಡಿದ್ರೆ ನಮಗೆ ಹೇಳೋಕ್ಕಾಗ್ತಾ ಇದೆ? ಖಂಡಿತವಾಗ್ಲೂ ಇಲ್ಲ. ಹಾಗಾಗಿ ಈ ಪ್ರಕರಣ ಸಿ ಬಿ I ಕೊಡಿಸೋದಂತ ಖಚಿತ. ನಾವು ಅಲ್ಲಿವರೆಗೂ ನಿರಂತರವಾಗಿ ಹೋರಾಟ ಮಾಡ್ತೀವಿ
ಯಾಕೆಂದ್ರೆ ನಿಷ್ಪಕ್ಷಪಾತ ತನಿಖೆ ಆಗಲ್ಲ ಅಂತಲ್ಲ ಸರ್.
ಸರ್. ಖಂಡಿತವಲ್ಲ ಸರ್. ಈಗಾಗಲೇ ಇದೇ ಸಿದ್ದರಾಮಯ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೇ ಲೋಕಾಯುಕ್ತರು ಸರಿಯಾಗಿ ವರದಿ ಸಲ್ಲಿಸಿಲ್ಲ ಅಂತೇಳಿ ಜನಪ್ರತಿನಿಧಿ ನ್ಯಾಯಾಲಯನ ಚೀಮಾರಿ ಹಾಕಿದೆ.
ಆದ್ಮೇಲೆ.
ಒಬ್ಬ ಸಾಮಾನ್ಯ ವ್ಯಕ್ತಿ ಮುಖ್ಯಮಂತ್ರಿಗಳ ವಿರುದ್ಧ ದೂರು ದಾಖಲು ಮಾಡಿ ಶಿಕ್ಷೆಯನ್ನು ಕೊಡಿಸಬಲ್ಲ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿ ನಿಲ್ತಾ ಇದೆ ಅಂತ ಹೇಳುವ ಮೂಲಕ, ಜಯ ಸಿಕ್ಕಿದೆ ಅಂತ ಹೇಳುವ ಮೂಲಕ, ಮತ್ತೊಂದು ಕಡೆ ಲೋಕಾಯುಕ್ತದ ಮೇಲೆ ಅನುಮಾನವನ್ನು ವ್ಯಕ್ತಪಡಿಸುವಂಥ ಕೆಲಸ, ಜೊತೆಗೆ ಸಿ ಬಿ ಐಗೆ ಹೋಗ್ತೀವಿ ನಾವು ಅಂತ ಹೇಳಿ.